ಎಲ್ಲರಿಗೂ HONGIRANA EDUCATIONAL CHANNELಗೆ ಸ್ವಾಗತ. ನಾವಿಂದಿನ ತರಗತಿಯಲ್ಲಿ GPSTR HSTR ಪರೀಕ್ಷೆಗಳಿಗಾಗಿ ಅನುಕೂಲವಾಗುವ ರೀತಿಯಲ್ಲಿ 6ನೆಯ ತರಗತಿಯ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಅಧ್ಯಾಯ-4 ವೇದಕಾಲದ ಒಂದು ಸಂಸ್ಕೃತಿಯ ಪಾಠದಲ್ಲಿನ ಮಾದರಿಯ ಪ್ರಶ್ನೆಗಳು ನಾನಿಂದು ತರಗತಿಯಲ್ಲಿ ತೆಗೆದುಕೊಂಡಿದ್ದೀನಿ. ಇವು ಬರುವಂತಹ ನಿರೀಕ್ಷೆಯನ್ನು ನಾವು ಇಟ್ಕೊಂಡಿದ್ದೀವಿ ಅನ್ನುವಂಥದ್ದು ನೋಡಿ. ಮುಂಬರುವಂಥ ಪರೀಕ್ಷೆಗಳಲ್ಲಿ ಕೇಳುವಂತಹ ಚಾನ್ಸಸ್ ಇದ್ದರೂ ಇರ್ಬೋದು. ನೆಕ್ಸ್ಟ್ ಹೆಚ್ಚು ಟೈಮ್ ವೇಸ್ಟ್ ಮಾಡದೆ ಮೊದಲ ಪ್ರಶ್ನೆಗೆ ಹೋಗೋಣ. ಆರ್ಯರು ಭಾರತಕ್ಕೆ ಎಲ್ಲಿಂದ ಬಂದರು ಅನ್ನುವಂಥದ್ದು. ಆಪ್ಷನ್ಸ್ ಎ ದಕ್ಷಿಣ ಏಷ್ಯಾ, ಮಧ್ಯ ಏಷ್ಯಾ, ಆಸ್ಟ್ರೇಲಿಯಾ, ಮಧ್ಯ ಯುರೋಪ್ ಅನ್ನುವಂಥದ್ದು. ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂತಂದರೆ ಆಪ್ಷನ್ಸ್ ಬಿ ಮಧ್ಯ ಏಷ್ಯಾ ಅನ್ನುವಂಥದ್ದು. ಆರ್ಯರು ಭಾರತಕ್ಕೆ ಎಲ್ಲಿಂದ ಬಂದರಪ್ಪ ಅಂದರೆ ಮಧ್ಯ ಏಷ್ಯಾದಿಂದ ನಮ್ಮ ಒಂದು ಭಾರತಕ್ಕೆ ಆರ್ಯರು ಬರ್ತಾರೆ ಅನ್ನುವಂಥದ್ದು ಇಲ್ಲಿ ಸರಿಯಾದಂಥ ಉತ್ತರ ಆಗಿದೆ ನೋಡಿ. ಎರಡನೇ ಪ್ರಶ್ನೆ ಏನಿದೆ ನೋಡಿ, ವೇದಗಳ ಸಂಸ್ಕೃತಿ ಮೊದಲು ಯಾವ ನದಿ ಬಯಲಿನಲ್ಲಿ ತಲೆ ಎತ್ತಿತ್ತು? Options A Ganga, Yamuna, Saraswati, options D Sindhu ನದಿ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರೋ ಉತ್ತರ ಯಾವುದು ಅಂತಂದರೆ ಆಪ್ಷನ್ ಸಿ ಸರಸ್ವತಿ ಅನ್ನುವಂಥದ್ದು ಇಲ್ಲಿ ಸರಿಯಾಗಿರುವಂಥ ಉತ್ತರ ಆಗಿದೆ. ಮೊಟ್ಟ ಮೊದಲ ಬಾರಿಗೆ ಇದು ವೇದಗಳ ಸಂಸ್ಕೃತಿ ಸರಸ್ವತಿ ನದಿಯ ಬಯಲಿನಲ್ಲಿ ಹುಟ್ಟುಕೊಂಡಿತ್ತು ಅನ್ನುವಂಥದ್ದು ಉಲ್ಲೇಖ ಆಗಿದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ವೇದ ಎಂದರೆ ಅಂದರೆ ವೇದ ಪದದ ಅರ್ಥ ಏನು ಅನ್ನುವಂಥದ್ದು. ಆಪ್ಷನ್ಸ್ ಎ ಸಂಸ್ಕೃತಿ, ಶಿಕ್ಷಣ, ಜ್ಞಾನ, ಹಳೆಯ ಕಾಲ ಅನ್ನುವಂಥದ್ದು. ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂದರೆ ಆಪ್ಷನ್ ಸಿ ಜ್ಞಾನ ಅನ್ನುವಂಥದ್ದು. ಇದು ಕಳೆದ TET ಪರೀಕ್ಷೆ ಅಂದರೆ 2019ನೇ TETಯ ಪರೀಕ್ಷೆಗಳಲ್ಲಿ ಕೇಳಿರುವಂತಹ ಪ್ರಶ್ನೆ ಆಗಿದೆ ನೋಡಿ. ಇದು ವೇದ ಪದದ ಅರ್ಥ ಏನು ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ವೇದಗಳು ಯಾವ ಭಾಷೆಯಲ್ಲಿ ರಚನೆಯಾಗಿವೆ? Options A Hindi, B Pali, C Tamil, D Sanskrit ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಯಾವುದು ಅಂತಂದರೆ ಸಂಸ್ಕೃತ ಅನ್ನುವಂಥದ್ದು. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದಾಗಿದೆ? ಸಂಸ್ಕೃತ ಅನ್ನುವಂಥದ್ದು ಇದಕ್ಕೆ ಸರಿಯಾಗಿರುವಂತಹ ಒಂದು ಉತ್ತರ. ಎಲ್ಲ ಭಾಷೆಗಳ ತಾಯಿ ಅಂತೇಳಿ ಸಂಸ್ಕೃತಕ್ಕೆ ಕರೀತಾರೆ ನೋಡಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಒಟ್ಟು ವೇದಗಳು ಎಷ್ಟಿವೆ? ಆಪ್ಷನ್ಸ್ ಎ 5, 3, 4, 2. ಇಲ್ಲಿ ಸರಿಯಾಗಿರುವ ಉತ್ತರ ಯಾವುದು? ಆಪ್ಷನ್ಸ್ ಸಿ ಅನ್ನುವಂಥದ್ದಕ್ಕೆ ಸರಿಯಾಗಿರುವಂಥ ಉತ್ತರ ಆಗಿದೆ ನೋಡಿ. ಒಟ್ಟು ವೇದಗಳು 4 ಯಾವ್ಯಾವಪ್ಪ ಅಂತಂದರೆ ಒಂದನೇದು ಋಗ್ವೇದ ಒಂದನೇದು, ಎರಡನೇದಾಗಿ ಯಜುರ್ವೇದ ಅಂತೇಳಿ ನಾವು ಕರಿತೀವಿ. ಎರಡನೇದು ಯಾವುದು? ಯಜುರ್ವೇದ ಅನ್ನುವಂಥದ್ದು. ಮೂರನೇದಾಗಿ ಸಾಮವೇದ ಅನ್ನುವಂಥದ್ದು. ಯಾವುದು? ಮೂರನೇದಾಗಿ ಸಾಮವೇದ.
ನಾಲ್ಕನೇದಾಗಿ ಅಥರ್ವಣ ವೇದ ಅಂತೇಳಿ ನಾವು ಒಟ್ಟು 4 ವೇದಗಳನ್ನು ನಾವು ನೋಡ್ತೀವಿ. ಅಥರ್ವಣ ವೇದ ಅನ್ನುವಂಥ ಒಟ್ಟು 4 ವೇದಗಳನ್ನು ನಾವಿಲ್ಲಿ ಕಾಣ್ತೀವಿ ಅನ್ನುವಂಥದ್ದು ನೋಡಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಋಗ್ವೇದದಲ್ಲಿ ಹೆಚ್ಚು ಬಾರಿ ಉಲ್ಲೇಖಗೊಂಡಿರುವ ನದಿ ಯಾವುದು? ಆಪ್ಷನ್ಸ್ ಎ ಗಂಗಾ, ಸಿಂಧು, ಕಾವೇರಿ, ಸರಸ್ವತಿ ಅನ್ನುವಂಥದ್ದು. ಇದಕ್ಕೆ ಸರಿಯಾಗಿರುವ ಉತ್ತರ ಯಾವುದು ಅಂತಂದರೆ ಆಪ್ಷನ್ಸ್ ಡಿ ಸರಸ್ವತಿ ನದಿ ಆಗಿದೆ ನೋಡಿ. ಋಗ್ವೇದದಲ್ಲಿ ಅತಿ ಹೆಚ್ಚು ಬಾರಿ ಉಲ್ಲೇಖಗೊಂಡಿರುವಂಥ ನದಿ ಯಾವುದಂದರೆ ಅದು ಸರಸ್ವತಿ ನದಿ ಆಗಿದೆ ಅನ್ನುವಂಥದ್ದು. ಇದು ಪ್ರಸ್ತುತ ರಾಜಸ್ಥಾನದ ಒಂದು ತಾರ್ ಮರುಭೂಮಿಯಲ್ಲಿ ಕಣ್ಮರೆಯಾಗಿದೆ ಅಂತೇಳಿ ಕೆಲವು ಇತಿಹಾಸಕಾರರು ಇದನ್ನು ಹೇಳ್ತಾರೆ. ಮತ್ತು ಇದು ಗಗ್ಗರ್ ಮತ್ತು ಹಾಕ್ರಾ ನದಿ ಪ್ರಾಚೀನ ಒಂದು ನದಿಯಾಗಿತ್ತು ಅಂತೇಳಿ ಕೂಡ ಕೆಲವು ಉಪನ್ಯಾಸಕರು ಇದ್ರ ಬಗ್ಗೆ ಹೇಳ್ತಾರೆ. ಯಾವುದಂದರೆ ಅದು ಗಗ್ಗರ್ ಮತ್ತು ಹಕ್ರಾ ನದಿ ಅನ್ನುವಂಥ ನದಿನೇ ಇಂದಿನ ಸರಸ್ವತಿ ನದಿ ಆಗಿದೆ ಅಂತೇಳಿ ಕೂಡ ಹೇಳ್ತಾರೆ. ಮತ್ತು ಕೆಲವೊಂದಿಷ್ಟು ಜನ ಏನು ಹೇಳ್ತಾರಪ್ಪ ಅಂದರೆ ಅಫ್ಘಾನಿಸ್ತಾನದ ದೇಶದಲ್ಲಿ ಕಂಡುಬರುವಂಥ ಹೆಲ್ಮಂಡ್ ನದಿ ಯಾವುದದು, ಹೆಲ್ಮಂಡ್ ನದಿ ಅನ್ನುವಂಥದ್ದು ಕೂಡ ಇದೇ ಸರಸ್ವತಿ ನದಿ ಆಗಿತ್ತು ಅಂತೇಳಿ ಕೆಲವರು ಇತಿಹಾಸಕಾರರು ಹೇಳ್ತಾರೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಹೆಲ್ಮಂಡ್ ನದಿಯು ಯಾವ ದೇಶದಲ್ಲಿ ಹರಿಯುತ್ತದೆ? Options A Pakistan, China, Bharat, Bangladesh ಅನ್ನುವಂಥದ್ದು. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದೂ ಇಲ್ಲ. ಯಾಕಂದರೆ ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂತಂದರೆ ಅಫ್ಘಾನಿಸ್ತಾನ ಆಗಿದೆ ನೋಡಿ. ಅಫ್ಘಾನಿಸ್ತಾನ ಯಾವುದು? ಅಫ್ಘಾನಿಸ್ತಾನ ಇದಕ್ಕೆ ಸರಿಯಾದಂಥ ಉತ್ತರ ಆಗಿದೆ. ಯಾವು ಅಲ್ಲ ಅನ್ನುವಂಥ ಇಲ್ಲಿ ಸರಿಯಾದ ಉತ್ತರ ಅಫ್ಘಾನಿಸ್ತಾನ ಅನ್ನುವಂಥದ್ದು ಸರಿಯಾಗಿರುವಂಥ ಉತ್ತರ ಆಗಿದೆ ನೋಡಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ವೇದಗಳ ಕಾಲದಲ್ಲಿದ್ದ ರಾಜಕೀಯ ಸಂಸ್ಥೆಗಳು ಯಾವುವು? ಆಪ್ಷನ್ಸ್ ಎ ಸಭಾ ಮತ್ತು ಸಮಿತಿ, ಲೋಕಸಭೆ ಮತ್ತು ರಾಜ್ಯಸಭೆ, ಸಂಸತ್ತು, ಮೇಲಿನ ಎಲ್ಲವೂ. ಇದಕ್ಕೆ ಸರಿಯಾಗಿರುವ ಉತ್ತರ ಯಾವುದು ಅಂದರೆ ಅದು ಆಪ್ಷನ್ಸ್ ಎ ಸಭಾ ಮತ್ತು ಸಮಿತಿ ಅನ್ನುವಂಥದ್ದು ವೇದಗಳ ಕಾಲದಲ್ಲಿದ್ದಂಥ ಒಂದು ರಾಜಕೀಯ ಸಂಸ್ಥೆಗಳಾಗಿದ್ದವು. ಇದಕ್ಕೆ ರಾಜನೇ ಒಂದು ಮುಖ್ಯಸ್ಥನ ಆಗಿದ್ದ ನೋಡಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಆರ್ಯರ ಬಣದ ಮುಖ್ಯಸ್ಥರನ್ನು ಏನೆಂದು ಕರೆಯುತ್ತಿದ್ದರು? ರಾಜ, ರಾಜನ್, ಅಮಾತ್ಯ, ಗುಣಭದ್ರ. ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂದರೆ ಆಪ್ಷನ್ಸ್ ಬಿ ರಾಜನ್ ಅನ್ನುವಂಥವನು ಆರ್ಯರ ಬಣದ ಮುಖ್ಯಸ್ಥನಾಗಿರ್ತಾನೆ. ಯಾವುದು ಸರಿಯಾಗಿರುವಂಥ ಉತ್ತರ? ಆಪ್ಷನ್ಸ್ ಬಿ ಇಲ್ಲಿ ಸರಿಯಾಗಿರುವ ಉತ್ತರ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಒಟ್ಟು ಆಶ್ರಮಗಳು ಎಷ್ಟು? 5, 4, 3 ಅನ್ನುವಂಥದ್ದು.
ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂತಂದರೆ ಆಪ್ಷನ್ಸ್ ಸಿ ಇದಕ್ಕೆ ಸರಿಯಾಗಿರುವಂಥ ಉತ್ತರ. ಯಾವ್ಯಾವ ಅದಾವ ನೋಡಿ. ಒಂದನೇದು ಬ್ರಹ್ಮಚರ್ಯ ಅನ್ನುವಂಥದ್ದು. ಯಾವುದು? ಒಂದನೇದು ಬ್ರಹ್ಮಚರ್ಯ, ಎರಡನೇದು ಗೃಹಸ್ಥ. ಒಟ್ಟು 4 ಆಶ್ರಮಗಳು ನಾವು ನೋಡ್ತೀವಿ. ಮೂರನೇದು ವಾನಪ್ರಸ್ಥ ಅಂತ ನೋಡ್ತೀವಿ. ನಾಲ್ಕನೇದಾಗಿ ಸನ್ಯಾಸ ಅನ್ನುವಂಥದ್ದು. ಒಟ್ಟು 4 ಆಶ್ರಮಗಳನ್ನ ನಾವಿಲ್ಲಿ ಕಾಣ್ತೀವಿ ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಒಟ್ಟು ವರ್ಣಗಳು ಎಷ್ಟು? ಆಪ್ಷನ್ಸ್ ಎ 5, 4, 2, 7. ಇದಕ್ಕೆ ಸರಿಯಾಗಿರುವ ಉತ್ತರ ಯಾವುದಂದರೆ ಆಪ್ಷನ್ಸ್ ಬಿ 4. ಯಾವ್ಯಾವ್ದವ? ಒಂದನೇದು ಬ್ರಾಹ್ಮಣ, ಎರಡನೇದು ಕ್ಷತ್ರಿಯ, ಮೂರನೇದು ವೈಶ್ಯ, ಮೂರನೇದು ಯಾವುದು? ವೈಶ್ಯ, ನಾಲ್ಕನೇದಾಗಿ ಶೂದ್ರ ಅನ್ನುವಂಥದ್ದು. 4 ವರ್ಣಗಳನ್ನು ನಾವಿಲ್ಲಿ ಕಾಣ್ತೀವಿ. ಮುಂದಿನ ಪ್ರಶ್ನೆ, ರಾಮಾಯಣದ ಕರ್ತೃ ಯಾರು? ಕುವೆಂಪು, ಕೃಷ್ಣ, ವ್ಯಾಸ, ವಾಲ್ಮೀಕಿ ಅನ್ನುವಂಥದ್ದು. ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದು ಅಂತಂದರೆ ಆಪ್ಷನ್ಸ್ ಡಿ ಅನ್ನುವಂಥದ್ದು ಇದಕ್ಕೆ ಸರಿಯಾಗಿರುವಂಥ ಒಂದು ಉತ್ತರ ಆಗಿದೆ ನೋಡಿ. ರಾಮಾಯಣದ ಕರ್ತೃ ವಾಲ್ಮೀಕಿ, ಇದಕ್ಕೆ ವಾಲ್ಮೀಕಿ ರಾಮಾಯಣ ಅಂತೇಳಿ ಹೆಸರಿದೆ. ಮುಂದಿನ ಪ್ರಶ್ನೆ, ಮಹಾಭಾರತದ ಕರ್ತೃ ಯಾರು? ಕೃಷ್ಣ, ವ್ಯಾಸಮುನಿ, ವಾಲ್ಮೀಕಿ, ಧರ್ಮರಾಜ. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತಂದರೆ ಆಪ್ಷನ್ಸ್ ಬಿ ಇಲ್ಲಿ ಸರಿಯಾಗಿರುವಂಥ ಒಂದು ಉತ್ತರ, ವ್ಯಾಸ ಬರೆದಿರುವಂಥದ್ದು. ಅಥವಾ ಬರೀ ಕೇವಲ ವ್ಯಾಸ ಅಂತಲೂ ಕೂಡ ಕರೀತಾರೆ ನೋಡ್ರಿ, ವ್ಯಾಸ ಭಾರತ ಅಂತೇಳಿ ಕರೀತಾರೆ. ಆದರೆ ವ್ಯಾಸನು ಬರೆದಿರುವಂಥ ಮಹಾಭಾರತ ವ್ಯಾಸ ಭಾರತ ಅಂತೇಳಿ ಇಲ್ಲಿ ಕೂಡ ಕರೀತಾರೆ. ಇಷ್ಟಾಗಿತ್ತು ಈ ಪಾಠದ ಒಂದು ಸಂಕ್ಷಿಪ್ತ ಮಾದರಿ ಪ್ರಶ್ನೆಗಳು. ಮುಂದಿನ ತರಗತಿಯಲ್ಲಿ ಮತ್ತೊಂದು ಪಾಠದೊಂದಿಗೆ ಮತ್ತೊಂದಿಷ್ಟು ಪ್ರಶ್ನೆಗಳ ಜೊತೆಗೆ ಸಿಗೋಣ. ಧನ್ಯವಾದಗಳು.